ನಿನ್ನೆ ಧನರಾಜ್ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋದ್ರು. ಬಟ್ ಆದ್ರೆ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಾಗ್ಲಿಲ್ಲ. ನನಗನ್ಸಿದ ಮಟ್ಟಿಗೆ ಭವ್ಯ ಅವರು ಹೋಗ್ತಾರೆ ಮನೆಗೆ ಅಂತ ಅನ್ಕೊಂಡೆ. ಬಟ್ ಆದ್ರೆ ಧನರಾಜ್ ಅವರು ಹೋದ್ರು. ಇಷ್ಟಕ್ಕೂ ಧನರಾಜ್ ಅವರು ಮಾಡಿರುವಂತಹ ತಪ್ಪು ಏನು ಅಂತ ಗೊತ್ತಾಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಮುಗ್ಧತೆ ಇರುವಂತಹ ಮನುಷ್ಯ, ಆಟದಲ್ಲಿ ಪ್ರತಿಯೊಂದು ಆಟದಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತಹ ಆಟ ಆಡಿದ್ದಾರೆ, ಎಂಟರ್ಟೈನ್ಮೆಂಟ್ ಕೂಡ ತುಂಬಾನೇ ಕೊಟ್ಟಿದ್ದಾರೆ, ಪ್ರತಿಯೊಂದರಲ್ಲೂ ಟಾಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನನಗೆ ಕಂಪೇರ್ ಮಾಡಿದ್ರೆ ಭವ್ಯಕಿನ ಧನರಾಜ್ ಅವರು ಸ್ವಲ್ಪ ಒಂದು ಪಟ್ಟಷ್ಟು ಮೇಲಿದ್ದಾರೆ ಅಂತ ಹೇಳ್ಬೋದು. ನನಗನ್ಸಿದ ಮಟ್ಟಿಗೆ ಯಾಕೆ ಧನರಾಜ್ ಅವರು ಮನೆಗೆ ಹೋದ್ರು ಅಂತ ಗೊತ್ತಾಗ್ಲಿಲ್ಲ. ಆ ಒಂದು ಲಾಸ್ಟ್ ವೀಕ್ ಅಲ್ಲಿ ಒಂದು ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರು. ಅದು ಏನಪ್ಪಾ ಅಂತಂದ್ರೆ ಧನರಾಜ್ ಅವರು ಸ್ವಲ್ಪ ಚೀಟಿಂಗ್ ಮಾಡಿ ಆಟ ಆಡಿದ್ರು. ಆ ಒಂದು ಗೇಮ್ ನಿಮ್ಗಂತೂ ಗೊತ್ತೇ ಇರುತ್ತೆ, ಟ್ರೋಲರ್ಸ್ ಗಳು ಹಾಕಿರ್ತಾರೆ, ಬಿಗ್ ಬಾಸ್ ನು ಒಂದು ಆ ಒಂದು ವಿಡಿಯೋ ಕ್ಲಿಪ್ ಹಾಕಿರ್ತಾರೆ. ಅಂದ್ರೆ ಕನ್ನಡಿ ನೋಡಿನ ಒಂದು ಪಜಲ್ ನ ತೆಗಿಬೇಕಾಗಿರುತ್ತೆ, ಒಂದು ನೀವು ನೋಡಿರ್ತೀರಲ್ವಾ, ಆ ಒಂದು ಗೇಮ್ ನ ಚೀಟಿಂಗ್ ಮಾಡಿ ಆಡಿರ್ತಾರೆ ಅಂತಂದು ಬಿಟ್ಟು ನನಗನ್ಸಿದ ಮಟ್ಟಿಗೆ ಇಡೀ ಕರ್ನಾಟಕ ಜನರು ಏನಾದ್ರೂ ಆ ಒಂದು ಕಾರಣದಿಂದನೇ ಅವರಿಗೆ ಹೊರಗಡೆ ಹಾಕಿದ್ರ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್. ಬಟ್ ನನಗನ್ಸಿದ ಮಟ್ಟಿಗೆ ಆ ಗೇಮ್ ಅಲ್ಲಿ ಪ್ರತಿಯೊಬ್ರು ನೋಡ್ಕೊಂಡೇ ಆಟ ಆಡಿದ್ದಾರೆ ಅಲ್ವಾ. ಯಾಕಂತಂದ್ರೆ ಒಬ್ಬೊಬ್ರು ಕನ್ನಡಿ, ಧನರಾಜ್ ಅವರು ಫೇಸ್ ಟು ಫೇಸ್ ಕನ್ನಡಿ ನೋಡ್ಕೊಂಡು ಆಟ ಆಡಿದ್ದಾರೆ. ಬಟ್ ಆದ್ರೆ ಉಳ್ಕಿದವರು ಎಲ್ಲ ಆಟ ಆಡಿದವರು ತುಂಬಾ ಹಿಂಗ ಈ ತರ ಈ ರೀತಿ ಬೊಗ್ಗಿ ನೋಟಿ ಆಟ ಆಡ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಕಾಣಿಸೋದಿಲ್ಲ ಅಂತ ಹೇಳೋಕೆ ಚಾನ್ಸಸ್ ಇಲ್ಲ. ಅಂದ್ರೆ ಇವ್ರು ಧನರಾಜ್ ಅವರು ಪ್ರಾಮಾಣಿಕತೆವಾಗಿ ಆಟ ಆಡಿಲ್ಲ, 100% ಶೋರ್. ಹಾಗಂತ ಉಳಿದ ಕಂಟೆಸ್ಟೆಂಟ್ಸ್ ಗಳು ತುಂಬಾನೇ ಅವ್ರು ಕೂಡ ನೋಡ್ಕೊಂಡೇ ಆಟ ಆಡಿದ್ದಾರೆ. ಯಾರೇನು ಪ್ರಾಮಾಣಿಕವಾಗಿ ಅಲ್ಲ, ಎಲ್ಲರೂ ಚೀಟಿಂಗ್ ಮಾಡಿ ಆಟ ಆಡಿದ್ದಾರೆ. ಬಟ್ ನನಗನ್ಸಿದ ಮಟ್ಟಿಗೆ ಧನರಾಜ್ ಅವರು ನಿನ್ನೆ ಹೋಗ್ಬಾರ್ದಾಗಿತ್ತು ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಹೋಗಿದ್ದಾರೆ, ಏನು ಮಾಡಕ್ ಚಾನ್ಸಸ್ ಇಲ್ಲ. ಎಲ್ಲರೂ ಟಫ್ ಕಂಟೆಸ್ಟೆಂಟ್, ಯಾರಾದ್ರೂ ಹೋಗ್ಲೇಬೇಕು ಒಬ್ಬೊಬ್ರು. ಇದೇನು ಫಿನಾಲೆ ಬಂತು, ಅತಿ ಶೀಘ್ರದಲ್ಲೇ ಒಂದು ಫಿನಾಲೆ ಸ್ಟಾರ್ಟ್ ಆಗುತ್ತೆ. ಬಟ್ ಆದ್ರೆ ನೋಡೋದು ಬಾಕಿ ಇದೆ, ಇನ್ ಮುಂದೆ ಯಾವ ರೀತಿ ಆಟ ಆಡ್ತಾರೆ ಯಾವ ರೀತಿ ಇಲ್ಲ ಅಂತ ನೋಡೋದು ಬಾಕಿ ಇದೆ. ಹನುಮಂತು ಅಂಡ್ ಧನರಾಜ್ ಅವರು ಇಬ್ರು ಆ ಮನೆಗೆ ಇದ್ದಾಗ ತುಂಬಾನೇ ಎಂಟರ್ಟೈನ್ಮೆಂಟ್ ಇತ್ತು. ಬಟ್ ಆದ್ರೆ ಇವಾಗ ತುಂಬಾ ಅಂದ್ರೆ ತುಂಬಾ ಸೈಲೆಂಟ್ ಆಗಿ ಇದೆ. ಹನುಮಂತು ಅಂಡ್ ಧನರಾಜ್ ಅವರು ದೋಸ್ತ ದೋಸ್ತ ಅನ್ಕೊಂಡು ಒಂದ್ ರೀತಿ ತುಂಬಾ ಚೆನ್ನಾಗಿತ್ತು ಅಲ್ವಾ. ಆ ಫೀಲಿಂಗು ಹನುಮಂತು ಅಂಡ್ ಧನರಾಜ್ ಅವ್ರಿಗೆ ಇಬ್ಬರಿಗೂ ತುಂಬಾನೇ ಕಾಡುತ್ತೆ. ಹನುಮಂತು ಅವರಿಗೆ ತುಂಬಾ ಅಂದ್ರೆ ತುಂಬಾ ಕಾಡ್ತಾ ಇರುತ್ತೆ ಮನೆಯಲ್ಲಿ. ಯಾಕಂತಂದ್ರೆ ನಿನ್ನೆ ಕೂಡ I miss you ದೋಸ್ತ ಅಂತ ಏನೋ ಅನ್ಕೊಂಡು ಮಲ್ಕೊಳ್ತಾ ಇದ್ರು. ರಜತ್ ಅವರು ಕೂಡ ತುಂಬಾನೇ ನೆನ್ಸ್ಕೊಂಡ್ರು. ತುಂಬಾ ಒಳ್ಳೆ ವ್ಯಕ್ತಿ, ಮುಗ್ಧತೆ ಇರುವಂತಹ ವ್ಯಕ್ತಿ, ತುಂಬಾ ಒಳ್ಳೆ ವ್ಯಕ್ತಿ ಅಂತಂದು ರಜತ್ ಅವ್ರು ಕೂಡ ಧನರಾಜ್ ಅವ್ರ ಮೇಲೆ ತುಂಬಾನೇ ಕಾಳಜಿ ತೋರಿಸಿದ್ರು ಅಂತ ಹೇಳ್ಬೋದು. ಅಂದ್ರೆ ಇಡೀ ಪ್ರತಿಯೊಂದು ಮನೆಯವರೆಲ್ಲ ತುಂಬಾನೇ ಕಾಳಜಿ ತೋರಿಸಿದ್ರು. ಯಾಕಂತಂದ್ರೆ ಒಂದು ಮುಗ್ಧವಾದಂತಹ ಮನಸ್ಸು ಧನರಾಜ್ ಅವ್ರದ್ದು. ಓಕೆ ಸ್ನೇಹಿತರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.